ಅವ್ರನ್ನ ಮಾತಾಡಿಸ್ಬೇಕಾದ್ರೆ ಏನೋ ಒಂದು ಅಲ್ಲಿ ಅಡ್ಡ ಇದೆ. ಆ ಅಡ್ಡ ಇರುವುದು ಎಲ್ಲಿ? ಅದು ಅಡ್ಡ ಇರುವುದು ಯಾರ? ನಮ್ಮ ಕೈಯಲ್ಲಿ. ಈ ಮನುಷ್ಯರು ಮನುಷ್ಯರಿಗೆ ಯಾಕೆ ನಿಜವಾಗ್ಲೂ ಬೇಕು? ಒಬ್ಬ ಮನುಷ್ಯನ ನೋಡುವಾಗ ಎರಡು ರೀತಿಯಾಗಿರುವಂಥ ಭಾವನೆಗಳು ಉತ್ಪತ್ತಿ ಆಗ್ತದೆ ದೇಹದಲ್ಲಿ.
ಹೌದು ಗುರುಗಳೇ.
ಒಂದು, ನಾನು ಅವನಿಗೆ ಏನು ಕೊಡಬೇಕು, ಅವನಿಂದ ನಾನು ಏನು ತಗೊಳ್ಬೇಕು ಅಂತೇಳಿ. ಇದೆರಡು ವ್ಯವಹಾರಗಳು ನಡೆದು ಹೋಗ್ತದೆ ಮನುಷ್ಯನಲ್ಲಿ. ಅದೇ ರೀತಿ ಮನುಷ್ಯನಿಗೆ ಮನುಷ್ಯ ಎಷ್ಟು ಪ್ರಾಮುಖ್ಯವಾಗಿ ಬೇಕು ಅಂತ ಹೇಳುವಂಥ ವಿಚಾರ ನಾವು ತಿಳಿದ್ರೆ, ಈಗ ಒಬ್ಬನೇ ಇರುವ ಒಂದು ಸ್ಥಳ ಇದ್ದರೆ ಎಷ್ಟೊತ್ತರೆಗೆ ಒಬ್ಬನೇ ಕೂತ್ಕೊಳ್ಬೋದು ಅವನಿಗೆ?
ತುಂಬ ಕಷ್ಟ.
ತುಂಬ ಕಷ್ಟ ಅಲ್ಲ? ನಿಮಗೆ ಗೊತ್ತಾಗ್ತದೆ ತುಂಬ ಕಷ್ಟ ಅಂತೇಳಿ.
ಹೌದು ಗುರುಗಳೇ.
ಒಬ್ಬರೇ ಎಲ್ಲಿ ಕೂತ್ಕೊಳ್ಳೋಕ್ಕಾಗತ್ತೆ?
ಹಾಗಾಗಿ ನಾವೆಲ್ಲ ಸ್ನೇಹಿತರೊಂದಿಗೆ ಹೋಗ್ತೇವೆ. ನಾವು
ಹೌದು.
ಹೌದು.
ಯಾವಾಗಿದ್ರೂ ಎಲ್ಲೋ ಒಂದು ಸ್ನೇಹ ಮಾಡಿಕೊಂಡಿರ್ತೇವೆ. ಯಾವುದೇ ಊರಿಗೆ ಹೋದರೂ ಅಲ್ಲೊಂದು ಸ್ನೇಹ ಮಾಡಿಕೊಳ್ತೇವೆ. ಯಾವುದೇ ಊರಿಗೆ ಹೋದರೂ ಅಲ್ಲಿ ಒಂದು ಪರಿಚಯ ಇದ್ದೇ ಇದೆ ಖಂಡಿತ.
ಹೌದು ಗುರುಗಳೇ.
ಇದನ್ನು ಸಾಮಾನ್ಯವಾಗಿ ತಿಳಿಲಿಕ್ಕೆ ಭಾರಿ ಕಷ್ಟ ಸಾಧ್ಯ ವಿಚಾರ. ಯಾಕಂದರೆ ಒಬ್ಬ ಮನುಷ್ಯನ ನೋಡುವಾಗ ಏನು ಬರ್ತದೆ ನಿಜವಾಗ್ಲೂ ಮನಸ್ಸಲ್ಲಿ ಏನು ಅನಿಸುತ್ತೆ? ಅವ್ರ ಹತ್ರ ಮಾತಾಡಬೇಕಂತ ಅನಿಸುತ್ತಾ ನಮಗೆ, ಅಥವಾ ಮಾತಾಡಬಾರ್ದು ಅಂತ ಅನಿಸುತ್ತಾ? ಯಾವುದೋ ಒಂದು ಅಡ್ಡ ಬರ್ತದೆ.
ಹೌದು ಗುರುಗಳೇ.
ಅವ್ರನ್ನ ಮಾತಾಡಿಸ್ಬೇಕಾದ್ರೆ ಏನೋ ಒಂದು ಅಲ್ಲಿ ಅಡ್ಡ ಇದೆ. ಆ ಅಡ್ಡ ಇರುವುದು ಎಲ್ಲಿ? ಅದು ಅಡ್ಡ ಇರುವುದು ಯಾರ? ನಮ್ಮ ಕೈಯಲ್ಲಿ. ಆ ತಡೆ ಇದೆ ಅಲ್ವಾ, ಮಧ್ಯೆ ಒಂದು ತಡೆ. ಈ ತಡೆಗೋಡೆ ಯಾವುದು? ಈ ತಡೆಯ ಗೋಡೆಯನ್ನು ಯಾರೊಬ್ಬ ಕುಸಿದು ಹಾಕಿಸ್ತಾನೆ ಅವನು ನಿಜವಾಗ್ಲೂ ಎಲ್ಲರನ್ನ ಅತ್ಯಂತ ಪ್ರೀತಿಯಿಂದ ನೋಡಿಕೊಳ್ತಾನೆ, ಪ್ರೀತಿಯಿಂದ ಮಾತಾಡಿಸ್ತಾನೆ. ಈಗ ನಾವು ಅದನ್ನು ಸ್ವಲ್ಪ ಸಾಮಾನ್ಯವಾಗಿ ಅರಿತುಕೊಂಡ್ರೆ, ಒಬ್ಬನೇ ನಾವು ಕೂತ್ಕೊಂಡಿರುವ ಒಂದು ಜಾಗೆಯಲ್ಲಿ, ಆ ಒಬ್ಬನೇ ಕುಳಿತುಕೊಂಡ ಸಂದರ್ಭದಲ್ಲಿ ಇವನಿಗೆ ಏನೇನು ಆಲೋಚನೆಗಳು ಬರ್ತದೆ?
ಹೌದು ಗುರುಗಳೇ.
ಆಗ ಯಾರೋ ಒಬ್ಬ ವ್ಯಕ್ತಿ ಅಲ್ಲಿ ಬಂದಾಗ ಏನಾಗುತ್ತೆ, ಅವನೇನೋ ಒಂದು ಮಾತಾಡಿದಾಗ ಮನಸ್ಸಿಗೆ ಒಂದು ಭದ್ರತೆ. ಹಾಗೆ ಮನುಷ್ಯರಿಗೆ ನಿಜವಾಗ್ಲೂ ಮನುಷ್ಯರು ಭದ್ರತೆಯಾಗೇ ಇದ್ದಾರೆ. ಪ್ರತಿ ಮನುಷ್ಯರಿಗೂ ಪ್ರತಿಯೊಬ್ಬ ಮನುಷ್ಯನು ಕೂಡ ಭದ್ರತೆಯಾಗಿದ್ದಾನೆ. ಹಾಗಾಗಿ ಯಾರನ್ನೇ ನಾವು ಪ್ರಪಂಚದಲ್ಲಿ ನೋಡಿದರೂ ಆ ಭದ್ರತೆಯೂ ನಮಗೆ ಬೇಕು ಅನ್ನುವಂತಹ ಉದ್ದೇಶ ಇದೆ ಅಂತ ಹೇಳಿ ಆದರೆ ಖಂಡಿತವಾಗ್ಲೂ ನಾವೆಲ್ಲರೂ ನೋಡಿ ನಮಸ್ಕರಿಸಬೇಕು ಅಂತೇಳಿ.
ಹೌದು.
ಅಲ್ಲಿ ಬೇರೆ ಯಾವುದೇ ಬರಲಿಕ್ಕಿಲ್ಲ ಅಂತ. ನಮಸ್ಕರಿಸೋದು ಹೇಗೆ? ಅದು ಹಿಂದೆ ನಾವು ವಿಶೇಷವಾಗಿ ಹೇಳಿದ್ದೇವೆ, ಈ ವಿಡಿಯೋಗಳಲ್ಲಿ ಹೇಳಿದ್ದೇವೆ. ಮನಸ್ಸಿನಲ್ಲಿ ನಮಸ್ಕಾರ ಮಾಡಿದರೂ ಸಾಕು ಒಬ್ಬ ವ್ಯಕ್ತಿ ನೋಡುವಾಗ, ಬೇರೆ ಏನು ಸಂಶಯಗಳು ಬಾರದೆ ಪ್ರತಿಯೊಬ್ಬ ವ್ಯಕ್ತಿಯು ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕು ಎನ್ನುವಂಥ ಒಂದು ಮನೋಭಾವದಿಂದ ಒಂದ್ಸರ್ತಿ ನಾವು ಇದನ್ನು ಮನಸ್ಸಿನೊಳಗೆ ಹಾಕಿಕೊಂಡ್ರೆ ಖಂಡಿತವಾಗ್ಲೂ ಅದು ನಮಗೆ ಪ್ರಯೋಜನಕ್ಕೆ ಬರ್ತದೆ. ವಿಚಾರಗಳು ನಮಗದು ಮೊದಲಿಗೆ ಅನುಭವ ಆಗಬೇಕು. ಹೌದು, ನನಗೆ ಈ ಅನುಭವ ಆಗುಂಟಾ ಅಂಥೇಳಿ ಅವನಿಗೆ ಮೊದಲಿಗೆ ಅಕಸ್ಮಾತ್ ಅನುಭವ ಆದರೆ ಮತ್ತೆ ಇದನ್ನು ಎಲ್ಲರೂ ಕೂಡ ರೂಢಿಸಿಕೊಳ್ಬೋದು ಜೀವನದಲ್ಲಿ. ಹಾಗಾಗಿ ಎಲ್ಲರಲ್ಲೂ ಪ್ರೀತಿ, ಒಂದು ಸೌಹಾರ್ದತೆ ಇದರಿಂದ ಬರಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇದೆ
ಹೌದು.
ಅಲ್ವಾ? ನಮಃ ಶಿವಾಯ. VishwamitraPrapanchaputra Prakritipriya ಗುರುವೇ.